ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆ, ಏನು ನಮ್ಮ ಹಳೆ ಜಕ್ಕೂರು ವಾರ್ಡ್ ಏನಿದೆ ಇಲ್ಲಿ ಆ, ಪ್ರತಿ ವರ್ಷ ಕೂಡ ಭಾಳ ವಿಜೃಂಭಣೆಯಿಂದ ಗೌರಿ ಗಣೇಶ ಹಬ್ಬ ಆ, ಸುಮಾರು ಸಂಘಗಳು, ಸುಮಾರು ಯುವಕರು, ಸುಮಾರು ಸಂಘ ಸಂಸ್ಥೆಗಳು ನಡೆಸ್ಕೊಂಡು ಬಂದಿದ್ದಾರೆ. ಈ ಸತಿ ಕೂಡ ಅದೇ ರೀತಿ ಆ, ಸುಮಾರು ಆ, ಜನ ಆ, ಗಣಪತಿ ಗೌರಿ ಗಣಪತಿ ಹಬ್ಬನ ಆ, ಆ, ರಸ್ತೆ ರಸ್ತೆಗಳಲ್ಲಿ ಕೂಡ ಕುಂಡಿಸ್ಬಿಟ್ಟು ಅದನ್ನು ಪ್ರತಿಷ್ಠಾಪನೆ ಮಾಡಿಬಿಟ್ಟು ವಿಸರ್ಜನೆ ಕೂಡ ಅದನ್ನು ಮಾಡಿದಂತೆ ಈ ವರ್ಷ ಕೂಡ ಗಲ್ಲಿ ಗಲ್ಲಿಯಲ್ಲಿ ಕೂಡ ನಮ್ಮ ಗೌರಿ ಗಣೇಶ ಹಬ್ಬನ ಆ, ಎಲ್ಲ ಇಲ್ಲಿನ ಎಲ್ಲ ಬಹುತೇಕ ಯುವಕರು, ಸಂಘ ಸಂಸ್ಥೆಗಳು ಆಚರಣೆ ಮಾಡ್ತಾ ಇದೆ. ಈ ವರ್ಷ ಏನು ಅಂದರೆ ಪ್ರತಿ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಜಾಸ್ತಿ ಆ, ಜನ ಆಚರಣೆ ಮಾಡ್ತಾ ಇದ್ದಾರೆ ಬೀದಿಗಳಲ್ಲಿ, ಗಲ್ಲಿಗಳಲ್ಲಿ ನಮ್ಮ ಯುವಕರು, ಆ, ಸಂಘ ಸಂಸ್ಥೆಗಳು ಅಂತ ಒಂದು ಸ್ವಲ್ಪ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆ, ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ದಯವಿಟ್ಟು ಎಲ್ಲರೂ ಕೂಡ ಜಾಗರೂಕ ರೀತಿ ನೋಡಿಕೊಂಡು ತಾವೆಲ್ಲರೂ ಗೌರಿ ಗಣೇಶ ಹಬ್ಬ ಆಚರಣೆ ಮಾಡಬೇಕು ಅಂತ ಹೇಳ್ಕೊಂಡು, ಹಾಗೆಯೇ ವಿಸರ್ಜನೆ ಸಂದರ್ಭದಲ್ಲೂ ಕೂಡ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ನಡೀಬಾರ್ದು, ಶಾಂತ ರೀತಿಯಾಗಿ ಮಾಡ್ರಿ ಅಂತ ಹೇಳ್ಕೊಂಡು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಎಲ್ಲ ನಮ್ಮ ಎಲ್ಲ ನಾಗರಿಕ ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಮತ್ತೊಮ್ಮೆ ಹೇಳ್ತಾ, ದೇವರು ನಿಮಗೆಲ್ಲ ಆಯುರ್, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳೋಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಆ, ಮಂತ್ರಿಗಳು, ಶಾಸಕರಾದಂಥ ಕೃಷ್ಣ ಬೈರೇಗೌಡರು ಸರ್ ಕಡೆಯಿಂದ ಆ, ಭಾಳಷ್ಟು ಕೆಲಸ ನಡೀತಾ ಇದೆ. ಇಲ್ಲಿ ರಸ್ತೆ ಕಾಮಗಾರಿ ಇರ್ಬೋದು, ಬೋರ್ವೆಲ್ದು ಇರ್ಬೋದು, ಬೀದಿ ದೀಪಗಳು ಎಲ್ಲ ನಡೀತಾ ಇದೆ. ಏನವರು ಯಾವಾಗ ಎಮ್ ಎಲ್ ಎ ಆದರೂ ಅವತ್ತಿಂದ ಏನು ನಡೀತಾ ಇದೆ, ಇವತ್ತು ಕೂಡ ಅದು ನಡೀತಾನೆ ಇದೆ. ಕೆಲವು ರಸ್ತೆಗಳು ಇನ್ನೂ ಮಾಡಲಿಲ್ಲ. ಈ ಸತಿ ಅದನ್ನು ಕಮಿಂಗ್ ಬಜೆಟಲ್ಲಿ ಅದನ್ನೆಲ್ಲ ಸೇರಿಸಿದ್ದಾರೆ. ಮುಂದಿನ ದಿವಸದಲ್ಲಿ ಕೂಡ ಅದು ಬಹಳಷ್ಟು ಜಲ್ದಿ ಆಗ್ತದೆ. ಹಾಗೆಯೇ ನಾನು ಏನು ಕ್ಷೇತ್ರದ ಗ್ಯಾರಂಟಿ ಅಧ್ಯಕ್ಷನಾಗಿದ್ದೀನಿ, ಮಿನಿಸ್ಟರ್ ಕೃಷ್ಣ ಬೈರೇಗೌಡ ಸರ್ ನನ್ನ ಗ್ಯಾರಂಟಿ ಕರ್ನಾಟಕ ಸರ್ಕಾರದ ವತಿಯಿಂದ ಗ್ಯಾರಂಟಿ ಪಂಚ ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಏನು ಎರಡು ಸಾವಿರ ಪ್ರತಿ ಮಹಿಳೆಯರಿಗೆ ಬರ್ತದೆ, ಅಥವಾ ಶಕ್ತಿ ಯೋಜನೆ ಬಸ್ಸದು ಇರ್ಬೋದು, ಅದೇ ರೀತಿ ಯುವ ನಿಧಿ ಇರ್ಬೋದು, ಅದೇ ರೀತಿ ಅನ್ನ ಭಾಗ್ಯ ಇರ್ಬೋದು, ಇದೆಲ್ಲ ಕೂಡ ತಾವು ಆ, ಭಾಳ ಏನು ಆ, ಯಾವುದು ಕೂಡ ಮಿಸ್ಯೂಸ್ ಆಗ್ದಂಗೆ ತಮಗೆ ತಲುಪೋ ರೀತಿಯಲ್ಲಿ ಸರ್ಕಾರ ಮಾಡ್ತಾ ಇದೆ. ಆ ಫಲಾನುಭವಿಗಳು ಏನಿದ್ದಾರೆ ಜನರು, ಅದನ್ನು ಸದುಪಯೋಗ ಪಡಿಸ್ಕೊಳ್ರಿ ದಯವಿಟ್ಟು. ಇಂಥ ಆ, ಒಳ್ಳೆ.